ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ ಬಾಲಪ್ರಕಾಶ್ ಅವರ ಬಗ್ಗೆ ಎಲ್ಲ ಕೂಡ ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ ನಾನು ಭಾಷಣ ಮಾಡಕ್ಕೆ ಈಗ ನಿಂತ್ಕೊಂಡಿಲ್ಲ ಬಹುಶಃ ಇವತ್ತು ಭಾಷಣದ ಅವಶ್ಯಕತೆ ಇಲ್ಲ ಶ್ರೀಮತಿ ಬಾಲ ಮುಸ್ತಾಕ್ ಮತ್ತು ದೀಪಾ ಜಾಸ್ತಿ ಅವರು ವಿಶ್ವ ಮಟ್ಟದಲ್ಲೇ ನಮ್ಮ ಕನ್ನಡದ ರಾಯಭಾರಿಯಾಗಿ ನನಗೆ ಬಹಳ ಸಂತೋಷ ಆಗ್ತದೆ ಈ ಪುಕ್ಕರ್ ಪ್ರಶಸ್ತಿಯನ್ನು ಗೆದ್ದು ನಮ್ಮ ಜಗತ್ತಿಗೆಲ್ಲ ನಮ್ಮ ಕನ್ನಡದ ಜ್ಯೋತಿಯನ್ನು ಬೆಳೆಸಿದ್ದಾರೆ ಕನ್ನಡವನ್ನು ಉಳಿಸಿದ್ದಾರೆ ಸೊ ಕನ್ನಡದ ಭಾರತಿ ಈಗ ದೇಶಕ್ಕೆ ಒಂದು ಆರ್ತಿ ಅಂತ ಹೇಳಿ ನನಗೆ ಬಹಳ ಸಂತೋಷ ಆಗ್ತದೆ ಸಾಗರದ ಆಚೆ ಇವತ್ತು ಕನ್ನಡಕ್ಕೆ ಗೌರವವನ್ನು ತಂದಿದ್ದಾರೆ ನಮ್ಮ ದೇಶದಲ್ಲಿ ಕೆಲವು ನಾನು ಇನ್ನೇನು ಕೂಡ ಕನ್ನಡ ಸಂಸ್ಕೃತಿ ಸಚಿವರಾಗಿ ಕೆಲವೊಂದ ಕೆಲಸ ಮಾಡಿದೆ ಏಳ್ನೂರ ಎಂಬತ್ತು ಭಾಷೆಗಳು ಇವೆ ಹತ್ತೊಂಬತ್ತು ಸಾವಿರದ ಐನೂರು ಭಾಷೆಗಳು ಉಪಭಾಷೆಗಳಿವೆ ಪ್ರಪಂಚದಲ್ಲಿ ಎಪ್ಪತ್ತೆಂಟು ಸಾವಿರ ಭಾಷೆಗಳಿವೆ ಮಾಹಿತಿಯಲ್ಲಿ ಒಂದು ಏನು ಬ್ರಿಟಿಷರು ನಮ್ಮ ದೇಶನ ಆಳೋದು ಆಳೋದಾಗ ಎಲ್ಲೂ ಕೂಡ ನಮ್ಮ ಅಪ್ಲಿಕೇಶನ್ಗಳಲ್ಲಿ ಮಕ್ಕಳನ್ನ ಸೇರಿಸ್ಬೇಕಾದ್ರೆ ನಿಮ್ಮ ಫಾದರ್ ಟಂಗ್ ಅಂತ ಕೇಳಿಲ್ಲ ನಿಮ್ಮ ಮದರ್ ಟಂಗ್ ಏನು ಮಾತೃಭಾಷೆ ಏನು ಅಂತ ಕೇಳಿ ಹಾಗೆ ಹೇಗೆ ಕೂಡ ಅವರ ಭಾಷೆ ಅವರ ಸಂಸ್ಕೃತಿ ಅವರ ಎಲ್ಲ ಕೂಡ ಭಾಳ ಮುಖ್ಯ ಈ ಸಂದರ್ಭದಲ್ಲಿ ನಾನು ಮಾತಾಡೋಕ್ಕಿಂತ ಸರ್ಕಾರಾತ್ಮಕವಾಗಿ ಅವ್ರಿಗೆ ನಮ್ಮೆಲ್ಲ ಗೌರವವನ್ನು ಉಳಿಸ್ತಕ್ಕೆ ಶ್ರೀಮತಿ ಬಾನು ಮುಸ್ತಾನ್ ಅವರಿಗೆ ಮತ್ತು ಶ್ರೀಮತಿ ದೀಪಾ ಜಾಸ್ತಿ ಅವ್ರಿಗೆ ದುರ್ಮೃದಿಯ ಅಭಿನಂದೆಯನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತೇನೆ ಇನ್ನು ಹೆಚ್ಚಿಗೆ ಅವರು ಕೂಡ ನಾವು ವಿಚಾರಗಳನ್ನು ತಿಳ್ಕೊಳ್ಳೋಣ ಆ ಸಂತೋಷವನ್ನು ಹಂಚ್ಕೊಳ್ಳೋಣ ನಾವೆಲ್ಲ ಆಗಾಗ ಮಾತಾಡ್ತಾನೆ ಇರ್ತೀವಿ ಇವತ್ತು ಅವರ ದಿನ ಸೊ ಆ ಸ್ಪೇಸ್ನ ಅವ್ರಿಗೆ ಕೊಡೋಣ ಅಂತ ಹೇಳಿ ನಾನು ಮಾತಾಡ್ತೇನೆ